ಹನುಮಂತ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾನೆ.
ಗುಗ್ಗು ಬಳೆ ತೊಟ್ಕೋ ಹಾಗೆ ಹೀಗೆ, ಆಮೇಲೆ ನನ್ ಮಗನ ಈ ರೀತಿ ಬೈಗಳನ್ನೆಲ್ಲ ಬೈದಿದ್ರು.
ಸರ್.
ಇವಾಗ ಇತ್ತೀಚೆಗೆ ಬಿಗ್ ಬಾಸ್ ನೋಡ್ತಾ ಇದೀನಿ ಅಂತ ಅನ್ಕೋತೀನಿ.
ಹೌದು.
ಇತ್ತೀಚಿನ ಬಿಗ್ ಬಾಸ್ ಅನ್ನು ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ?
ಏನಂದ್ರೆ ಚೆನ್ನಾಗಿ ಆಟ ಆಡ್ತಾವ್ರೆ ಅನ್ಸುತ್ತೆ. ಇನ್ನೊಂದು ಹನುಮಂತ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾನೆ. ಸರ್.
ಅಲ್ಲ, ಈಗ ಹನುಮಂತ್ ಅವ್ರದ್ದು ಸ್ವಲ್ಪ ಓಕೆ, ಚೆನ್ನಾಗಿ ಆಡ್ತಾ ಇದಾರೆ, ಅದು ಒಪ್ಕೊಳ್ತಾನೆ. ಆದ್ರೆ ಇತ್ತೀಚೆಗೆ ಏನು ನಮ್ಮ ಜಗದೀಶ್ ಅವರು ಬಂದಿದ್ರು, ಅದೇನೋ ಅವ್ರು ಬಂದು ಒಂದ್ 2 ವಾರ ಚೆನ್ನಾಗಿ ಜನ ತುಂಬಾ ಜನ ನೋಡಿದ್ವಿ ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು.
ಹ್ಮ್
ಅದಾದ್ಮೇಲೆ ನಾವು ಬಿಗ್ ಬಾಸ್ ಅನ್ನ ನೋಡೋದೇ ಬಿಟ್ಬಿಟ್ವಿ, ಏನು ಬಿಗ್ ಬಾಸ್ ಅಲ್ಲಿ ಏನು ಇಲ್ಲ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ರು.
ಹ್ಮ್
ಈಗ ಮತ್ತೆ ಅದೇ ರೀತಿ ಜಗಳ ಆಡ್ತಕ್ಕಂತ ನಮ್ಮ ರಜತ್ ಅವರು ಅಂತ ಬಂದಿದ್ದಾರೆ, ಹಾಗೆ ನಮ್ಮ ಇವರು ಶೋಭಾ ಶೆಟ್ಟಿ ಅಂದ್ಬಿಟ್ಟು ಬಂದಿದ್ದಾರೆ.
ಹ್ಮ್ ಹ್ಮ್
ಈಗ ಸ್ವಲ್ಪ ಮತ್ತೆ ಏನೋ ಕಳೆ ಬಂದಿದೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಈ ಸಲ ಕಳೆನೇ ಇಲ್ಲ ಬಿಡಿ ಸರ್ ಬಿಗ್ ಬಾಸ್ಗೆ.
ಹ್ಮ್ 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 ಹ್ಮ್
ಅದು ಏನಂದ್ರೆ ಇವನೇನು ಒಳ್ಳೆ ಅಪ್ಡೇಟ್ ಕೊಡ್ತಾ ಇದ್ದಾನೆ, ಅದೇ ಮಾಡ್ತಾನಲ್ಲ ಗಲಾಟೆ ಆ ಥರ.
ಹ್ಮ್
ಅದಕ್ಕೆ ಸುದೀಪ್ ಅಣ್ಣ ಪ್ರತಿ ವಾರ ಕ್ಲಾಸ್ ತಗೋಂತ ಪರಿಸ್ಥಿತಿ ಬಂದಿದೆ ಪಾಪ ಅವ್ರಿಗೆ.
ಹಾ ಹಾ ಹಾ
ಅದಕ್ಕೆ ನಿನಗೆ ನಾನು ಬಿಗ್ ಬಾಸ್ ಅಲ್ಲಿ ಏನ್ ಇಷ್ಟ ಆಗುತ್ತಾ ಇಲ್ವಾ ಗೊತ್ತಿಲ್ಲ, ಸುದೀಪ್ ಅಣ್ಣ ಕೆಲವೊಂದು ಅವ್ರಿಗೆ ಪಾಠ ಮಾಡ್ತಾ ನೋಡಿ, ಅದು ನಂಗೆ ತುಂಬಾ ಇಷ್ಟ ಆಗುತ್ತೆ, ಸಖತ್ ಇಷ್ಟ ನನ್ಗಲ್ಲಿ.
ಹ್ಮ್ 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 ಹ್ಮ್
ಅವ್ರ ಆಟಗಾರ ಯಾರು ಇಷ್ಟ ಅಲ್ಲ, ನಾನು ಸಂಡೇ ಒಂದ್ ಟೈಮ್ ನೋಡ್ತೀನಿ ಅವ್ರದ್ದು. ಅವ್ರನ್ನ ಅವ್ರು ಮಾತಾಡೋ ರೀತಿ ಅವರು ಅದೆಲ್ಲ ಎಕ್ಸ್ಟ್ರಾಡಿನರಿ ಅದು.
ಹ್ಮ್
ಅದ್ ನಂಗೆ ತುಂಬಾ ಇಷ್ಟ ಆಯ್ತು ಅಣ್ಣನ ಬಗ್ಗೆ.
ಅಲ್ಲ, ಈ ಸಾರಿ ಏನಾಯ್ತು ಅಂತಂದ್ರೆ ಆಕ್ಚುಲಿ ಕಿಚ್ಚ ಸುದೀಪ್ ಅವರು ಈ ಬಾರಿನೂ ದೊಡ್ಡ ಮಟ್ಟದಲ್ಲಿ ಕ್ಲಾಸ್ ತಗೊಳ್ತಾರೆ.
ಹ್ಮ್ ಹೌದು.
ಯಾಕೆಂತಂದ್ರೆ ರಜತ್ ಅವರು ಇದ್ದು, ರಜತ್ ಅವರು ಇವ್ರಿಗೆ ಯಾಕೆ ಸುರೇಶ್ ಅವ್ರಿಗೆ ಬೈದಿದ್ರು, ಗುಗ್ಗು ನನ್ ಮಗನೇ, ಬಳೆ ತೊಟ್ಕೋ ಹಾಗೆ ಹೀಗೆ, ಆಮೇಲೆ ಸೆಡೆ ನನ್ ಮಗನೇ, ಈ ರೀತಿ ಬೈಗಳನ್ನೆಲ್ಲ ಬೈದಿದ್ರು.
ಹ್ಮ್ ಹ್ಮ್
ನಮ್ಗೆ ಏನ್ ಅನಿಸ್ತು ಅಂತಂದ್ರೆ ಆಕ್ಚುಲಿ, ಓ ಈ ಶನಿವಾರ ಭಾನುವಾರ ಸರಿಯಾಗಿದೆ ರಜತ್ಗೆ, ಸರಿಯಾಗಿ ಕ್ಲಾಸ್ ತಗೊಳ್ತಾರೆ, ಒಳ್ಳೆ ಮಜಬೂತವಾಗಿರುತ್ತೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ.
ಹಾ ಹ್ಮ್
ಆದ್ರೆ ಕಿಚ್ಚ ಸುದೀಪ್ ಅವರು ಅದನ್ನ ಏನೋ ಒಂದು ಆ ಮಟ್ಟಿಗೆ ಹೈಲೈಟ್ ಮಾಡಿಲ್ಲ.
ಹಾ
ಏನೋ ಒಂದು ಚಿಕ್ಕ ಮಟ್ಟದಲ್ಲಿ ಬುದ್ಧಿ ಮಾತನ್ನ ಹೇಳಿ ಅದನ್ನ ಅಲ್ಲಿಗೆ ಮುಗಿಸುವಂತ ಅವರೇ ಹೇಳ್ತಾರೆ, ಇದನ್ನ ಏನ್ ದೊಡ್ಡ ಮಟ್ಟದಲ್ಲಿ ತಗೊಳಲ್ಲ, ಒಂದು ಇದ್ರಲ್ಲಿ ನಿಮ್ಗೆ ಈ ರೀತಿ ಹೇಳ್ಬಿಟ್ಟು ಬಿಟ್ಬಿಡ್ತೀನಿ ಅಂತ ಒಂದು ಚಿಕ್ಕ ಮಟ್ಟದಲ್ಲಿ ಹೇಳಿ ಮುಗಿಸ್ಬಿಡ್ತಾರೆ.
ನೋಡಿ, ಅಣ್ಣನ್ಗೂ ಸಾಕಾಗ್ಬಿಟ್ಟಿದೆ ಇವ್ರದ್ದೆಲ್ಲ ನೋಡಿ ಪಾಪ.
ಹಾ. ಹ್ಮ್
ನೋಡಿ, ಅವ್ರು ಪ್ರತಿ ವಾರ ಬಂದವ್ರಿಗೆ ಹೇಳ್ತಾ ಇರ್ತಾರೆ ಈ ರೀತಿ ಎಲ್ಲ ಈ ರೀತಿ ಈ ರೀತಿ ಈ ರೀತಿ ಅಂತ.
ಹ್ಮ್
ಅದ್ರಲ್ಲಿ ಯಾರು ಚೇಂಜಸ್ಸೇ ಮಾಡ್ಕೊಳ್ತಾ ಇಲ್ಲ ನೋಡಿ. ಇವ್ರು ಹೊರಗಡೆ ಎಲ್ಲ ಬಿಗ್ ಬಾಸ್ ನೋಡಿ ಒಳಗಡೆ ಹೋಗಿ ಇವ್ರು ಅದೇ ಕೆಲಸ ಮಾಡ್ತಾರೆ, ಬಳೆ ತೊಟ್ಕ ಕೈ ತೊಟ್ಕ ಇಲ್ಲ ಏನು ಒಂದು ಮೆಸೇಜ್, ಒಂದು ಆಟ, ಒಂದು ರೀತಿ, ಒಂದು ಇದು ಇರುತ್ತೆ.
ಹ್ಮ್ ಹ್ಮ್
ಅದ್ರ ತಕ್ಕನಂಗೆ ಯಾರು ಆಡ್ತಾ ಇಲ್ಲ.
ಹ್ಮ್ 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 ಹ್ಮ್
ಬಿಗ್ ಬಾಸೇ ವೇಸ್ಟ್ ಈ ಸಲ. ನಿಜ ಏನಾನ ತಪ್ಪು ತಿಳ್ಕೊಳ್ಳಿ, ನನಗೆ ಅದರಲ್ಲಿ ಏನು ಅನ್ಸಲ್ಲ ನೋಡಿ.
ಹ್ಮ್
ಅವ್ರು ಯಾರೋ ತೆಲುಗಲ್ಲಿರೋ ನಮ್ಮ ತಗೊಂಡ್ ಬಂದ್ ಹಾಕೋರು, ಯಾಕೆ ನಮ್ ಕನ್ನಡದಲ್ಲಿ ಯಾರು ಇರ್ಲಿಲ್ವಾ?
ಶೋಭಾ ಶೆಟ್ಟಿ ಇಲ್ಲ, ಅವ್ರು ನಮ್ ಕನ್ನಡದವ್ರೆ ಶೋಭಾ ಶೆಟ್ಟಿ ಅವರು.
ಕನ್ನಡದಲ್ಲಿ ಎಷ್ಟು ಜನ ಇಲ್ಲ ಹೇಳಿ ನೋಡೋಣ. ಹೌದು, ಕನ್ನಡದವ್ರು ಒಪ್ಕೊಂತೀನಿ. ಬಿಗ್ ಬಾಸ್ಗೆ ಆಲ್ರೆಡಿ ಹೋಗಿ ಶೋ ಒಂದೇ ಅಲ್ವಾ ಬಿಗ್ ಬಾಸ್ಗೆ?
ಹಾ, ಹೌದೌದೌದೌದು.
ಒಂದೇ ಅಲ್ವಾ ಬಿಗ್ ಬಾಸ್ ಅಂದ್ರೆ ಬೇರೆ ಬೇರೆ ಇದೆಯಾ?
ಅಂದ್ರೆ ಇಲ್ಲ, ಹೌದು, ಅದು ತೆಲುಗಿನ ಪ್ರೋಗ್ರಾಮು, ಇದು ಕನ್ನಡದ ಪ್ರೋಗ್ರಾಮ್.
ಅಲ್ವಾ? ಹಾ, ಎಲ್ಲ ಒಂದೇ ಅಲ್ವಾ?
ಹ್ಮ್ ಹ್ಮ್
ಬಿಗ್ ಬಾಸ್ ಅಂದ್ರೆ ಒಂದೇ ಅಲ್ವಾ? ಒಬ್ರೇ ಅಲ್ವಾ ಇದಕ್ಕೆಲ್ಲ ಮೇನ್?
ಒಬ್ರೇನೆ, ಆದ್ರೆ ಅಲ್ಲಿ ತೆಲುಗಿನವ್ರು ನೋಡ್ತಾರೆ, ಇಲ್ಲಿ ಕನ್ನಡದವ್ರು ನೋಡ್ತಾರೆ ಅಷ್ಟೇನೆ.
ಹಾ ಅಲ್ವಾ? ಅಲ್ಲಿ ನೋಡಿ, ಈಗ ನಿಮ್ಗೆ ಹೆಂಗ್ ಗೊತ್ತಾಯ್ತು ಅವರು ಬಿಗ್ ಬಾಸ್ ಹೋಗಿದ್ದಾರೆ ಅಂತ? ತೆಲುಗಲ್ಲಿ ಹೋದ್ಮೇಲೆ ಅಲ್ವಾ ನೀವು ನೋಡದೆ ಗೊತ್ತಾಗಿದೆ ಅಲ್ವಾ? ಮತ್ತೆ ನೋಡಿರೋರ್ನ ನೋಡ್ಬೇಕಂದ್ರೆ ಎಷ್ಟು ಬೇಜಾರಾಗುತ್ತೆ ನಮ್ಗೆ ಅಲ್ವಾ?
ಹ್ಮ್
ಅದನ್ನ ಆಗ್ಬಾರ್ದಣ್ಣ. ಏನ್ ಗೊತ್ತಣ್ಣ, ಈಗ ಎಷ್ಟೋ ಜನ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಿಗ್ ಬಾಸ್ ಅಂದ್ರೆ ಒಂದು ಪ್ಲಾಟ್ಫಾರಮ್, ಅದೊಂದು ಲೈಫ್.
ಹ್ಮ್
ಎಷ್ಟೋ ಜನ ಬಿಗ್ ಬಾಸ್ ಒಳಗಡೆ ಹೋದವರು ಲೈಫ್ ಕಟ್ಕೊಂಡಿದ್ದಾರೆ.
ಹ್ಮ್
ಆ ಪ್ಲಾಟ್ಫಾರಮ್ ಬಡವ್ರ ಮಕ್ಳಿಗೆ ಕೊಡಬೇಕು.
ಹ್ಮ್
ಎಷ್ಟೋ ಜನ ಇವತ್ತಿಗೂ ಸಿನಿಮಾಗಳು ಮಾಡಿನೂ ಪಾಪ ಇನ್ನೂ ಕಷ್ಟಪಡ್ತಿದ್ದಾರೆ.
ಹ್ಮ್ ಹ್ಮ್ ಅಲ್ಲ, ಈಗ ಬಡವ್ರ ಮಕ್ಕಳಿಗೆ ತುಂಬಾ ಜನ ನನ್ಗೆ ಎಲ್ಲೇ ಹೋದ್ರು ಅದನ್ನೇ ಹೇಳ್ತಾರೆ, ಬಡವ್ರ ಮಕ್ಕಳಿಗೆ ಒಂದು ಅವಕಾಶ ಮಾಡ್ಕೊಡಿ, ಬಡವ್ರ ಮಕ್ಕಳಿಗೆ ಅಂತ ಹೇಳ್ತಾರೆ.
ಹೌದು.
ಆದ್ರೆ ಈಗ ನೋಡಿ, ಯಾರೋ ಒಬ್ಬ ಕೂಲಿ ಮಾಡ್ತಾ ಇರ್ತಾನೆ, ಯಾರೋ ಒಬ್ಬ ಪೇಂಟ್ ಹೊಡಿತಾ ಇರ್ತಾನೆ, ಅವ್ನು ತಗೊಂಡೋಗಿ ಬಿಗ್ ಬಾಸ್ ಕೂರಿಸ್ಬಿಟ್ಟಾಗ ಒಂದ್ ವೇಳೆ ಅವನು ಅಲ್ಲಿಂದ ಗೆದ್ದು ಬಂದು ಇಲ್ಲಿರ್ತಕ್ಕಂಥ ಅವನಿಗೆ ಏನು ಹೊರಗಡೆ, ಈಗ ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ಅದು ಅವ್ನು ಸೆಲೆಬ್ರಿಟಿ ಆಗ್ಬಿಡ್ತಾನೆ.
ಹೌದು ಸರ್. ಹ್ಮ್
ಅದನ್ನ ಎಲ್ಲೋ ಸರಿದೂಗ್ಸೋಕ್ ಆಗಲ್ಲ ಅಂತ ಈ ಬಿಗ್ ಬಾಸ್ನವ್ರು ಎಲ್ಲೋ ಅವ್ನಿಗೆ ಆ ರೀತಿ ಅವ್ರಿಗೆ ಅವಕಾಶ ಕೊಡ್ತಾ ಇಲ್ಲ ಅಂತ ಅನ್ಸುತ್ತೆ ನನಗೆ.
ಸರ್, ಅಂದ್ರೆ ಶ್ರೀಮಂತರು ಶ್ರೀಮಂತ ಆಗ್ಬೇಕು, ಬಡವ್ರು ಶ್ರೀಮಂತರ ಆಗ್ಬೇಡ್ರಿ ಅಂತ ಹೇಳ್ತಿದ್ದೀರಾ? ಬಡವ್ರು ಆಗ್ಬೇಕು ಸರ್.
ಹ್ಮ್
ಬಡವ್ರು ಯಾಕೆ ಆಗ್ಬಾರ್ದು ಸೆಲೆಬ್ರಿಟಿಗಳು ಅಲ್ವಾ?
ಹ್ಮ್ ಅಲ್ಲ, ಅದು ಸತ್ಯ.
ಹ್ಮ್
ಏಕೆ ನೋಡಿ, ಇವಾಗ ರಾಜೇಶ್ ಅಂದ್ಬಿಟ್ಟು ಒಬ್ಬ ಇದ್ದ, ಹಳ್ಳಿ ಲೈಫು, ಹಳ್ಳಿ ಐದ ಸಿಟಿಗೆ ಬಂದ, ಪೇಟೆಗೆ ಬಂದ ಅಂದ್ಬಿಟ್ಟು ಒಂದು ಪ್ರೋಗ್ರಾಮ್ ಮಾಡಿದ್ರು ರಾಜೇಶ್ ಅವರು.
ಹ್ಮ್ ಹೌದೌದು ಹೌದು, ಕೇಳಿದ್ದೀನಿ ಕೇಳಿದ್ದೀನಿ. ಹೌದು
ಆಕ್ಚುಲಿ ಆ ಹುಡುಗಂದ ಹಾಗೆ ಆಗಿದ್ದು. ಅಂದ್ರೆ ಹಳ್ಳಿಯಿಂದ ಕರ್ಕೊಂಡ್ ಬರ್ತಾರೆ, ಇಲ್ಲಿ ಅವನು ಸೆಲೆಬ್ರಿಟಿ ಮಾಡ್ತಾರೆ, ಆ ನಂತರ ಅದನ್ನ ತಡ್ಕೊಳಕ್ ಆಗಲ್ಲ ಅವನಿಗೆ, ಅವ್ನು ಏನೋ ಬೇರೆ ರೀತಿ ಎಲ್ಲ ಬಂದು ಅದು ಇದೆಲ್ಲ ಹೋಗುತ್ತೆ, ಒಂದು ಅವನು ಇದ್ ಮಾಡ್ಕೊಳ್ತಾನೆ, ಸತ್ತೋಗ್ತಾನೆ ಅವನು. ಇಲ್ಲೂ ಎಲ್ಲೋ ನಮ್ಗೆ ಕೆಲವ್ರಿಗೆ ಬುದ್ಧಿವಂತರಿಗೆ ಆ ರೀತಿ ಆಗತ್ತೇನೋ ಅಂತ ಅನ್ಸುತ್ತೆ.
ಸರ್. ಸರ್, ನನಗೀಗ ನೋಡಿ ಎಷ್ಟೋ ಜನ ಈಗ ಹಾಫ್ ಮಿಡಲ್ ಕ್ಲಾಸಲ್ಲಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸಿನಿಮಾ ರಂಗದಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತಾ ಸರ್?
ಹ್ಮ್
ತುಂಬ ಜನ ಇದ್ದಾರೆ, ತುಂಬ ಅಂದ್ರೆ ತುಂಬ ಜನ ಇದ್ದಾರೆ.
ಹ್ಮ್
ಇವಾಗೂ ಪಾಪ ಸೈಕಲ್ ಹೊಡಿತಿದ್ದಾರೆ, ಒಂದೊಂದು ಸಿನಿಮಾ ಮಾಡಿ ಓಡಾಡ್ತಿದ್ದಾರೆ.
ಖಂಡಿತ.
ಈಗ ನೋಡಿ, ನಾವು ಎಷ್ಟೋ ದಿನದಿಂದ ಇನ್ನೂ ಏನು ಮಾಡ್ಬೇಕು ಅದನ್ನೇ ಮಾಡ್ತಿದೀವಿ.
ಹ್ಮ್
ಒಂದು ಚಿಕ್ಕ ಕಲಾವಿದರಿಗೆ ಅವಕಾಶ ಕೊಡಿ ಸರ್,
ಅದು ಒಪ್ಕೋಬಹುದು, ಅದು ಒಪ್ಕೋಬಹುದು.
ಅವಕಾಶ ಕೊಡಿ ಸರ್. ಒಂದು ಪ್ಲಾಟ್ಫಾರ್ಮ್ ಕೊಟ್ಟಂಗಾಗುತ್ತೆ, ಒಂದು ಲೈಫ್ ಕೊಟ್ಟಂಗಾಗುತ್ತೆ.
ಹ್ಮ್ ಖಂಡಿತ ಖಂಡಿತ.
ನಿಜ ನೋಡಿ ಸರ್, ನನಗೆ ಈ ಸಲ ತುಂಬ ಬೇಜಾರಾಯಿತು.
ಹ್ಮ್ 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 ಹ್ಮ್
ಎಷ್ಟೋ ಜನ ಇದ್ದಾರೆ ನೋಡಿ, ಈಗ ಫೇಮಸ್ ಆಗಿರೋರ್ನೇ ಫೇಮಸ್ ಮಾಡ್ತಿದ್ದೀರ ಹೊರ್ತು ಅದೇನಿದೆ ಶ್ರೀಮಂತರಿಗೆ ನೀವು ದುಡ್ಡು ಕೊಟ್ಟಿನೂ ಶ್ರೀಮಂತರ್ ಮಾಡ್ತಿದ್ದೀರಾ, ಬಡವ್ರು ತಗೊಂಡ್ ಮಾಡ್ಬೇಕು ಸರ್.
ಹೌದು. ಹ್ಮ್ ಹ್ಮ್
ಅದು ಗುಣವಂತ ಅಂತಾರೆ ನೋಡಿ.
ಹ್ಮ್
ಶ್ರೀಮಂತನಿಗೆ ನೀನ್ ಸಹಾಯ ಮಾಡಿದ್ರೆ ಅದು ಸಹಾಯ ಅಲ್ಲ ಸರ್. ಒಬ್ಬ ಬಡ ಮನುಷ್ಯನಿಗೆ, ಕಷ್ಟದಲ್ಲಿರೋ ಮನುಷ್ಯನಿಗೆ ಸಹಾಯ ಮಾಡಿದ್ರೆ ದೇವ್ರ ತರ ನಿಮ್ಮನ್ನ ನೋಡ್ತಾನೆ. ನಾವುಗಳು ಅಷ್ಟೇ ಬಿಗ್ ಬಾಸ್ ಆ ರೀತಿನ ಪ್ರೀತಿಸ್ತೀವಿ, TRP ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ನೀನ್ ತಗೊಂಡೋಗಿ ಶ್ರೀಮಂತರನ್ನೇ ನಿಂದು ಶ್ರೀಮಂತನ್ ಮಾಡ್ತಾ ಇದ್ರೆ ನಮ್ಮಂತ ಬಡವ್ರು ಏನಾಗಬೇಕು?
ಹ್ಮ್ ಹ್ಮ್
ನಮ್ಗೊಂದು ಆಸೆ ಇದೆ ಸರ್. ನಮ್ಗೇನಾಗಿದೆ ಗೊತ್ತಾ, ನಮ್ಗೊಂದು ಆಸೆ ಇದೆ.
ಹ್ಮ್
ಎಷ್ಟೋ ಜನ, ಇದು ನನ್ನ ಆಸೆ ಅಲ್ಲ, ಎಷ್ಟೋ ಜನ ನಮ್ಮ ಯುವಕರ ಆಸೆ ಇದೆ, ನಾವು ಬಿಗ್ ಬಾಸ್ಗೆ ಹೋಗ್ಬೇಕು, ಏನೋ ಒಂದು ಮಾಡಬೇಕು, ಸಾಧನೆ ಮಾಡ್ಬೇಕು.
ಹ್ಮ್ ಹ್ಮ್
ಇವತ್ತವರೆಗೂ ಸೈಕಲ್ ಹೊಡಿತಾ ಇದೀವಿ, ಎಷ್ಟೋ ಜನ ಮಾಡ್ತಾ ಇದ್ದಾರೆ.
ಹ್ಮ್
ಅಂಥವ್ರಿಗೆ ಅವಕಾಶ ಕೊಡಿ ಸರ್. ನಮ್ಮಂತ ಯಾರಾದ್ರೂ ಕೋಟಿ ಜನದಲ್ಲಿ ಒಬ್ಬನು ಕೊಡಿ.
ಅಲ್ಲ ಅಲ್ಲ, ಅದೀಗ ಬಿಗ್ ಬಾಸ್ ಹೋಗಿದ್ ಬಂದ್ಮೇಲೆ ಈಗ ತುಂಬಾ ಜನ ಹೋಗಿದ್ ಬಂದಿದ್ದಾರೆ. ಕೆಲವರು ಒಂಥರ ನಾಪತ್ತೆ ತರ ಆಗ್ಬಿಟ್ಟವ್ರೆ, ಕಾಣಿಸ್ತಾನೆ ಇಲ್ಲ. ಎಷ್ಟೋ ಬಿಗ್ ಬಾಸ್ ಅವರು ಇವಾಗ ಈಗ ತುಂಬಾ ಜನ ಕೇಳ್ತಾರೆ, ಅವ್ರು ಎಲ್ಲೋದ್ರು, ಆ ಬಿಗ್ ಬಾಸ್ ಅಲ್ಲಿ ಇದ್ದವ್ರು ಎಲ್ಲೋದ್ರು, ಕಾಣಿಸ್ತಾನೆ ಇಲ್ಲ, ಸುಮಾರು ವರ್ಷಗಳಾಯ್ತಲ್ಲ ಅಂತ ಅಂತ ಇದಾರೆ. ಅಂದ್ರೆ ಅದನ್ನ ಉಪಯೋಗಿಸ್ಕೊಳ್ಳೋಕು ಕೂಡ ಇದು ಬರ್ಬೇಕು ಅಂತ ಅಂತೀರಲ್ಲ ಅಂತ ಅಲ್ವಾ?
ಹೌದು ಸರ್, ಈಗ ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ಒಂದು ಪ್ರೇಮ್ ಸಿಗುತ್ತೆ ಸರ್ ನಮ್ಗೆ. ಆ ಪ್ರೇಮನ್ನ ಸರಿಯಾಗಿ ಉಪಯೋಗಿಸ್ಕೋಬೇಕು ನಾವು, ಆಯ್ತಾ? ನಾವು ಪ್ರಾಮಾಣಿಕವಾಗಿದ್ದು ಜನರ ಮೇಲೆ, ಜನರು ನಮ್ಮ ಮೇಲೆ ನಂಬಿಕೆ ಇಟ್ಟಿರ್ತಾರೆ, ಪ್ರೀತಿ ಇಟ್ಟಿರ್ತಾರೆ. ನಾವು ಒಳಗಡೆ ಇದ್ದಾಗ ಏನ್ ಪ್ರೀತಿ ತೋರ್ಸಿರ್ತೀವೋ, ಏನ್ ನಾವು ಆಟ ಆಡಿರ್ತೀವಿ, ನಮ್ಮ ನಂಬಿ ಓಟ್ ಹಾಕಿರ್ತಾರೋ, ಒಳಗಡೆ ಈಗ ಹೊರಗಡೆಯಿಂದ ಬಂದ ಮೇಲೆ ಜನರಿಗೂ ಅದೇ ರೀತಿ ನಾವು ಮಾಡ್ಬೇಕು ಸರ್. ಒಳ್ಳೊಳ್ಳೆ ಕೆಲಸಗಳು ಮಾಡ್ಬೇಕು, ನಮ್ಮ ಕೈಲಾದದ್ದನ್ನ ಮಾಡ್ಬೇಕು. ಯಾಕಂದ್ರೆ ಜನರು ತಂದು ಕೂಡಿಸಿದಾಗ ಜನರಿಗೆ ನಾವು ಒಬ್ಬ ಒಳ್ಳೆ ನಾಯಕನಾಗಿರ್ಬೇಕು ಹೊರತು ಖಳನಾಯಕ ಆಗ್ಬಾರ್ದು ಅಲ್ವಾ? ಈಗ ಏನಾಗಿದೆ ಅಂದ್ರೆ ಸರ್, ಬಿಗ್ ಬಾಸ್ ಅಂದ್ರೆ ಒಂದು ನನಗೆ ಇದಾಗ್ಬಿಟ್ಟಿದೆ ಪ್ರಯತ್ನ, ನನಗೆ ಯಾಕೋ ಇದು ಅನಿಸ್ತಾ ಇಲ್ಲ. ರೆಕಮೆಂಡ್ ಬಿಗ್ ಬಾಸ್ ಆಗಿದೆ ಅನ್ನೋ ಅನಿಸ್ತಿದೆ ನನಗೆ. ಅಂದ್ರೆ ರೆಕಮೆಂಡ್ ಇದ್ರೆ ಬಿಗ್ ಬಾಸ್ಗೆ ಹೋಗ್ಬೋದೇನೋ ಅಂತ ಒಂದು ಹೋಪ್ ಇತ್ತು ಸರ್. ನಮಗೂ ಒಂದು ಹೋಪ್ ಇತ್ತು, ನಮ್ಮಂತ ಎಷ್ಟೋ ಜನ ಹುಡುಗರ್ಗೆ ಹೋಪ್ ಇದೆ, ನಾವು ಬಿಗ್ ಬಾಸ್ಗೆ ಹೋಗ್ಬೇಕು, ನಾವು ಏನೋ ಮಾಡ್ಬೇಕು ಅಂತ. ಆ ಹೋಪು ನನಗೆಲ್ಲೋ ಈ ಸಲ ಎಲ್ಲ ಇದಾಗ್ಬಿಟ್ಟಿದೆ ಅಂತ. ಪ್ರಯತ್ನ ಮಾಡಕ್ಕೆ ಆ ಅವಕಾಶ ಇಲ್ಲ. ಯಾಕಂದ್ರೆ ಅಲ್ಲಿ ಕಂಪ್ಲೀಟ್ ಆಗಿ ತೋರ್ಸ್ಕೊಟ್ಬಿಟ್ಟಿದ್ದಾರೆ ಅವ್ರೆ. ನಮ್ಮ ಬಿಗ್ ಬಾಸ್ ಚೆನ್ನಾಗಿ ಇದ್ದವ್ರಿಗೆ, ಶ್ರೀಮಂತರಿಗೆ, ಗೋಲ್ಡ್ ಹಾಕೊಂಡಿರೋರ್ಗೆ, ಆಮೇಲೆ ಸೀರಿಯಲ್ಗಳಲ್ಲಿ ಸಿನಿಮಾಗಳಿಗೆ ತುಂಬಾ ಮೆಚ್ಕೊಂಡಿರೋರ್ಗೆ ಮಾತ್ರ ನಮ್ಮ ಬಿಗ್ ಬಾಸು, ನಿಮ್ಮಂತ ಬಡವ್ರಿಗೆ, ನಿಮ್ಮಂತ ಮಿಡಲ್ ಕ್ಲಾಸ್ಗಳಿಗೆ ಅಲ್ಲ ಅಂತ ಓಪನ್ ಆಗಿ ಬಿಗ್ ಬಾಸ್ ಅವರೇ ತೋರ್ಸ್ಕೊಂಡಂಗಿದೆ. ಮತ್ತೆ ನಾವ್ ಯಾಕೆ ಪ್ರಯತ್ನ ಮಾಡ್ಬೇಕು, ಮಾಡ್ಬಾರ್ದು ಅಂತ.
ಅಲ್ಲ, ಈಗ ನಮ್ಗೆ ಗೋಚರ ಆಗ್ತಾ ಇರೋದು ಅದೇ ರೀತಿನೇ. ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಅಂತಂದ್ರೆ ಸೀರಿಯಲ್ಗಳಲ್ಲಿ ಅವರ ಕನ್ನಡ ಕಲರ್ಸ್ ಕನ್ನಡದಲ್ಲಿ ಏನು ಅಭಿನಯವನ್ನ ಮಾಡ್ತಾ ಇದಾರೋ.
ಹೌದು ಸರ್, ಅವ್ರಿಗೆ ನೋಡಿ ಕಲರ್ಸ್ ಕನ್ನಡದಲ್ಲಿ ಇರೋರ್ನೇ ಬಹಳಷ್ಟು ಜನ ಹಾಕೊಂಡಿರೋದು ಅವರು.
ಹೌದು, ಸೀರಿಯಲ್ಗಳವರು ಜಾಸ್ತಿ ತಗೊಳ್ತಾರೆ.
ಸೀರಿಯಲ್ ಅವರೇ ಜಾಸ್ತಿ ಒಳಗಡೆ ಇರೋದು.
ಹೌದು,
ಅದ್ರಲ್ಲಿ ಎಷ್ಟು ಜನ ಇದಾರೆ ಅಷ್ಟು ಜನ ಸೀರಿಯಲ್ ಅವರೇ ಸರ್. ಸೀರಿಯಲ್ ಅವ್ರನ್ನೇ ಹಾಕೊಂಡಿರೋದು.
ಹೌದೌದು, ಸುಮಾರು ಜನ ಅವರೇ ಇದಾರೆ. ಅದೊಂದು ಬೇಜಾರಾಗತ್ತೆ, ಯಾಕೆಂದ್ರೆ ತುಂಬಾ ಪ್ರತಿಭೆಗಳಿದ್ದಾರೆ. ಈಗ ನೋಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಪಾಪ ಅವರೇ ಬೇಡ್ಕತ್ತಾರೆ, ನಾವು ಯಾವ ಯಾವ ಮಟ್ಟಿಗೆ ಫೇಮಸ್ ಆಗಿದೀವಿ ನಮ್ಮನ್ನ. ಈಗ ಒಬ್ಬ ನೋಡ್ದೆ ಯಾರೋ ಪಾಪ ಅವನು ಶಾಲೆ ಶಾಲೆಗಳಿಗೆ ಹೋಗಿ ಬೊಂಬೆ.
ಹೌದು ಸರ್, ನಾನು ಅದನ್ನ ಒಪ್ಕೊಂತೀನಿ. ಪಾಪ ಹುಡುಗ ಬಿಗ್ ಬಾಸ್ ಹೋಗ್ಬೇಕು ಅಂತಾನೆ ಅವನಿಗೊಂದು ಅವಕಾಶ ಕೊಡ್ಬೋದಾಗಿತ್ತಲ್ಲ ನೀವು. ಆ ಟೆಡ್ಡಿ ಬೇರ್ ಹುಡುಗ ಪ್ರತಿ ಸ್ಕೂಲು ಕಾಲೇಜ್ಗಳಿಗೆ ಹೋಗಿ ಅವ್ನ ಆದಷ್ಟು ಇದು ಮಾಡ್ದ.
ಹೌದೌದು.
ಅವನೊಂದು ಆಸೆ ಇತ್ತು ಬಿಗ್ ಬಾಸ್ ಹೋಗ್ಬೇಕು, ಏನೋ ಒಂದ್ ಮಾಡ್ಬೇಕು ಅಂತ. ಅಂತವ್ರು ಕೊಡ್ಬೇಕು ಸರ್, ನೀವು ಅಂತವ್ರು ಕೊಡ್ತಾ ಇಲ್ಲ. ನಿಜವಾಗ್ಲೂ ಹೇಳ್ತೀನಿ, ಮುಂದಿನ ದಿನಗಳಲ್ಲಿ ನಿಮ್ಮ ಬಿಗ್ ಬಾಸ್ ನಮ್ ಕನ್ನಡ ಇಂಡಸ್ಟ್ರಿಗೆ ಅದು ನೆಕ್ಸ್ಟ್ ಸೀಸನ್ ನಮ್ಮ ಅಣ್ಣ ಸುದೀಪ್ ಅಣ್ಣ ಇಲ್ಲ ಅನ್ನೋದಾದ್ರೆ ಬಿಗ್ ಬಾಸ್ ಯಾರು ನೋಡಲ್ಲ. ಬಿಗ್ ಬಾಸ್ ಪ್ರೋಗ್ರಾಮೇ ನನ್ಗೆ ಇದಾಗುತ್ತೆ ಅನ್ಕೊಂಡ್ಬಿಟ್ಟಿದ್ದೀನಿ ನಾನು. ಏನೋ ನಮ್ ಸುದೀಪ್ ಅಣ್ಣವ್ರು ಇರೋದಕ್ಕೆ ಬಿಗ್ ಬಾಸ್ ಅನ್ನ ಅಲ್ಪ ಸ್ವಲ್ಪ ಜನ ನಾವು ಕೂಡ ನೋಡ್ತಾ ಇದೀವಿ. ಅವ್ರು ಇಲ್ಲ ಅಂದ್ರೆ ಅದನ್ನೂ ನೋಡಲ್ಲ. ಆಮೇಲೆ ಇನ್ನೊಂದ್ ಹೇಳ್ತೀನಿ, ಈ ತರ ಪ್ರೋಗ್ರಾಮು ನೀವು ಮಾಡಿದ್ರೆ ನಿಜವಾಗ್ಲೂ ಇದಕ್ಕೆ ಗೌರವನೇ ಇರಲ್ಲ ಸರ್. ಇದಕ್ಕೆ ಇನ್ನು ಬಿಗ್ ಬಾಸ್ ಈ ಸಲ ನನಗೆ ದೇವರಾಣೆಗೂ ಬಿಗ್ ಬಾಸ್ ಅಂದ್ರೆ ನೀವು ಇದ್ ಮಾಡ್ತಿರೋದಕ್ಕೆ ಮಾತಾಡ್ತಾ ಇದ್ದೀನಿ, ನನಗೆ ಇಷ್ಟನೇ ಇಲ್ಲ ದೇವರಾಣೆಗೆ ಹೇಳ್ಬೇಕಂದ್ರೆ.
Okay okay okay.
ಯಾಕಂದ್ರೆ ಬಡವ್ರ ಮಕ್ಕಳನ್ನ ಹಾಕೊಳ್ಳಿ ಒಳ್ಳೊಳ್ಳೆ. ಯಾಕೆಂದ್ರೆ ಈಗ ಹಳ್ಳಿ ಕಲ್ಚರ್ ಬಗ್ಗೆ, ಹಳ್ಳಿ ನಮ್ಮ ರೈತರು ಈಗ ನೋಡಿ ವ್ಯವಸಾಯ ಮಾಡೋದ್ರಲ್ಲಾಗಲಿ ಪ್ರತಿಯೊಂದಾಗ್ಲಿ ಮಾತಾಡ್ತಾ ಇದ್ರೆ ಜನರಿಗೆ ಒಂದು ಸಂದೇಶ ಆಗುತ್ತೆ.
ಹ್ಮ್
ಈಗ ರೈತರು ಹೆಚ್ಚಾಗ್ತಾ ಹೋಗ್ತಾರೆ. ಈಗ ಏನಾಗ್ತಿದೆ ಅಂದ್ರೆ ಎಲ್ಲಾರು ಬೇರೆ ಬೇರೆ ರೀತಿ ಆಗ್ತಾ ಇದ್ರೆ ರೈತರಾಗದ್ ಯಾರು?
ಹೌದು,
ರೈತರು ನೀವು ಪ್ರತಿಯೊಬ್ರು ಕುತ್ಕೊಂಡಿದ್ದೀರಂದ್ರೆ ನಿಮ್ಗೆ ಅನ್ನ ಹಾಕೋದ್ ಯಾರು?
ಸತ್ಯ
ಮುಂದಿನ ದಿನಗಳಲ್ಲಿ ಏನ್ ಮಾಡ್ತೀರಿ ನೀವು? ನೀವ್ ಏನ್ ಊಟ ತಿಂತೀರಿ? ಏನ್ ಹುಳ ಇವೆಲ್ಲ ಕಪ್ಪೆ ಗಿಪ್ಪೆ ಸಾಕೊಂಡ್ ತಿಂತೀರಾ?
ಸತ್ಯ
ಊಟ ಹೆಂಗ್ ತಿಂತೀರಾ ಅಲ್ವಾ?
ಸತ್ಯ
ರೈತರ ಮಕ್ಳು ಹಾಕೊಂಡ್ರೆ ರೈತರಿಗೆ ಇನ್ನಿಷ್ಟು ಹುಮ್ಮಸ್ಸ ಬರುತ್ತೆ, ನಾನು ರೈತ ಆಗ್ಬೇಕು, ನಾನು ಏನೋ ಮಾಡ್ಬೇಕು, ನನ್ನನ್ನು ಇದು ಮಾಡೋದು ಅಂತ ಒಂದು ಅವಕಾಶ. ಈಗ ನೀವು ರೈತರ ಮಕ್ಳಿಗೆ ನೀವು ಈ ತರ ಎಲ್ಲ ಇದು ಮಾಡಿ ರೈತರನ್ನ ಹಾಕೊಳ್ಳೇ ಇಲ್ಲ ಅಂದ್ರೆ ಹೆಂಗೆ ಸರ್? ಮುಂದಿನ ದಿನಗಳಲ್ಲಿ ಏನ್ ಮಾಡ್ತೀರಾ ನೀವು? ಅನ್ನ ಹೊಟ್ಟೆಗೆ ಏನ್ ತಿಂತೀರಾ ಅಲ್ವಾ?
ಅಲ್ಲ ನೋಡಿ, ಇವಾಗ ನೀವ್ ಹೇಳಿದ್ ಸತ್ಯ. ಯಾಕೆಂದ್ರೆ ಹಿಂದೆ ಅವರು ಇದು ಏನೋ ಆನ್ಲೈನ್ ಅಲ್ಲಿ ಬರೀ ಮೊಬೈಲ್ ಅಲ್ಲಿ ನೋಡಕ್ಕೋಸ್ಕರ ಒಂದ್ ಬಿಗ್ ಬಾಸ್ ಅನ್ನ ಮಾಡಿದ್ರು, ಅದು ಫ್ಲಾಪ್ ಆಯ್ತು.
ಹೌದು.
ಅದು ಫ್ಲಾಪ್ ಆದ್ಮೇಲೆ ಆನಂತರ ಮಾಡ್ಬೇಕು ಮಾಡ್ತೀವಿ ಅಂತ ಅನ್ಕಂಡೇ ಇಲ್ಲ ಬಿಗ್ ಬಾಸ್ ನವರು.
ಹಾ.
ಅದೇ ರೀತಿ ಇದು ಏನಾದ್ರೂ ಈಗ ಟಿವಿಲಿ ಏನ್ ನಡೀತಾ ಇದೆ ಬಿಗ್ ಬಾಸ್, ಅದು ಕೂಡ ಈಗ ಕಿಚ್ಚ ಸುದೀಪ್ ಅವ್ರು ಏನಾರ ಮುಂದಿನ ವರ್ಷ ಹೋಗ್ಬಿಟ್ರೆ ಅದು ಕೂಡ ನಿಂತೋಗುವಂತ ಒಂದು ಹ್ಮ್
ನಿಜವಾಗ್ಲೂ ಹೇಳ್ತೀನಿ ಸರ್, ಇಷ್ಟು ವರ್ಷ ಬಿಗ್ ಬಾಸ್ಗೆ ಒಂದು TRP ಒಂದು ಬಿಗ್ ಬಾಸ್ ಮೇಲೆ ಇತ್ತು ಅಂದ್ರೆ ಅದು ನಮ್ಮ ಸುದೀಪ್ ಅಣ್ಣನಿಂದ.
ಹ್ಮ್ ಖಂಡಿತ ಖಂಡಿತ.
ಅವ್ರು ಇದ್ದದಕ್ಕೆ ಅವ್ರು ಮಾತಾಡೋ ಸ್ಟೈಲೇ ಆಗಿರ್ಬೋದು, ಅವರು ನೋಡಕ್ಕಂತಾನೆ ಕೆಲವು ಜನ ಬಂದು ಕುತ್ಕೊಂಡು ನೋಡ್ತಾರೆ ಆಯ್ತಾ.
ಹ್ಮ್ ಹ್ಮ್ ಖಂಡಿತ. ಹ್ಮ್
ಅವ್ರು ಇಲ್ಲಾಂದ್ರೆ ಬಿಗ್ ಬಾಸ್ ಎಟ್ಟಾರ್ ಹೋಯ್ತು ಅನ್ಕೋಬೇಕಷ್ಟೇ.
ಹ್ಮ್
ಇನ್ನು ಬಿಗ್ ಬಾಸ್ ವ್ಯಾಲ್ಯೂ ಇರಲ್ಲ, ಗೌರವ ಇರಲ್ಲ, ಬಿಗ್ ಬಾಸ್ ಯಾರು ನೋಡೋದು ಇಲ್ಲ.
ಹೌದು ಹೌದು.
ಇನ್ನೊಂದು ಹೇಳ್ತಿದ್ದೀನಿ, ನಾನು ಯಾಕೆ ಅತಿ ಹೆಚ್ಚು ರೈತರ ಬಗ್ಗೆ ಮಾತಾಡ್ತಿದ್ದೀನಿ ಅಂದ್ರೆ, ನಾನು ಒಬ್ಬ ರೈತನ ಮಗನೇ ಆಯ್ತಾ.
ಹ್ಮ್ ಹೌದು. ಹ್ಮ್
ನಾನು ಯಾಕೆ ಈ ಮಾತು ನಿಮ್ಗೆ ಹೇಳ್ತಿದ್ದೀನಿ ಅಂದ್ರೆ, ಮುಂದಿನ ದಿನದಲ್ಲಿ ನೀವು ಈ ರೈತರನ್ನ ಕಮ್ಮಿ, ಈಗ ನೋಡಿ ಪ್ರತಿ ಅವರು ಬೆಳೆಗೂ ಕೂಡ ಕಮ್ಮಿ, ಅವರು ಪ್ರತಿಯೊಂದು ನೋಡಿ ಬೆಳೆ ಬೆಳೀತಾರಂದ್ರೆ ಅದಕ್ಕೆ ಸರಿಯಾಗಿ ಅವ್ರಿಗೆ ಬೆಲೆ ಸಿಗಲ್ಲ, ಅವ್ರಿಗೊಂದು ಸ್ಥಾನಮಾನ ಇಲ್ಲ.
ಹ್ಮ್ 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 ಹೌದು.
ಮೊನ್ನೆ ಒಂದು ಯಾವುದೋ ಲುಲು ಮಾಲಲ್ಲಿ ಹೋದೆ, ಅವ್ರಿಗೆ ಒಳಗಡೆ ಇದು ಮಾಡ್ಲಿಲ್ಲ, ಈ ತರ.
ಲೂಲು ಮಾಲ್ ಅಲ್ಲ ಅದಾಗಿದ್ದು.
ಅದು GT mall, ಸಾರಿ ನೋಡಿ, ಅದು GT ಮಾಲಲ್ಲಿ ಒಬ್ಬ ರೈತರನ್ನ ಒಳಗಡೆ ಬಿಟ್ಕೊಳ್ಳಿಲ್ಲ.
ಹೌದು. GT ಮಾಲಲ್ಲಿ. ಹ್ಮ್ ಹ್ಮ್
ಈ ತರ ರೈತರನ್ನ ಕೀಳಾಡ್ಸ್ಕೊಂಡು ಹೋಗ್ತಾ ಇದ್ದಾಗ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂದ್ರೆ, ನಿಮ್ಗೆ ಅನ್ನ ತಿಂದಂಗೆ ನರಳಾಗ್ತಿರೋ ಒಂದಿನ ರೈತರು.
ಹ್ಮ್
ಯಾಕಂದ್ರೆ ರೈತರು ಈ ದೇಶಕ್ಕೆ ಬೇಕು, ಒಬ್ಬ ಸೈನಿಕ ಒಬ್ಬ ರೈತರು ಬೇಕೇ ಬೇಕು.
ಸತ್ಯ ಸತ್ಯ. ಹ್ಮ್
ಅವ್ರಿಬ್ರು ಇಲ್ಲ ಅಂದ್ರೆ ನಾವ್ ಯಾರು ಇಲ್ಲ ಸರ್, ನಿಜ ಹೇಳ್ತಿದೀನಿ.
ಹ್ಮ್ ಖಂಡಿತ.
ಅವ್ರು ಬೆಳೆದ್ರೆ ನಾವು ಬೆಳಿಗ್ಗೆ ಕುತ್ಕೊಂಡು ಅನ್ನ ತಿನ್ನಕ್ಕಾಗಲ್ಲ. ನೀವು ಹೋಗಿ ಲಕ್ಷ ದುಡಿದ್ರೆ ನೀನು ದುಡ್ಡು ತಿಂತೀಯ, ನೀನು ದುಡ್ಡು ತಿನ್ನಕ್ಕಾಗಲ್ಲ, ಅನ್ನನೇ ತಿನ್ಬೇಕು ನೀನು ಅಲ್ವಾ?
ಅನ್ನನೇ ತಿನ್ಬೇಕು. ಹೌದು ಹೌದು.
ನೀನ್ ಏನೇ ಮಾಡು, ಏನೇ ದುಡಿ, ಏನೇ ಮಾಡು, ಹೊಟ್ಟೆಗಂತ ಅಂದಾಗ ಅನ್ನ ನೀರು ಬೇಕೇ ಬೇಕು ನಮ್ಗೆ ಆಯ್ತಾ.
ಖಂಡಿತ.
ಅದಿಲ್ದಂಗೆ ಆಗ್ತದೆ ಅನ್ನೋ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ ನನಗೆ.
ಹ್ಮ್
ಎಲ್ಲ ಕಡೆ ಬಿಲ್ಡಿಂಗೇ ಬಿಲ್ಡಿಂಗೇ ಆಗೋದು. ಮುಂದಿನ ದಿನಗಳಲ್ಲಿ ಎಲ್ಲಿ ಹೊಟ್ಟೆಗೆ ಏನ್ ತಿಂತೀರ ನೀವು? ರೈತರಿಗೆ ಗೌರವ ಅದನ್ನ ಕೊಡಿ.
ಸತ್ಯ ಸತ್ಯ.
ನೋಡಿ, ಎಷ್ಟೋ ಜನ ರೈತರ ಮಕ್ಕಳಂತ ಹೆಣ್ಣು ಕೊಡಕ್ ಹಿಂದೆ ಮುಂದೆ ನೋಡ್ತಾರೆ.
ನಿಜವಾಗ್ಲೂ ಹೇಳ್ತೀನಿ ಸರ್, ರೈತರ ಮಕ್ಕಳು ಕೊಟ್ಟಿರೋರು ಎಷ್ಟೋ ಜನ ನೆಮ್ಮದಿಯಾಗಿ 3 ಟೈಮ್ ಹೊಟ್ಟೆಗೆ ಊಟ ಹಾಕೊಂಡು ಅವ್ರ ಹೆಂಡತಿ ಮಕ್ಳು ಸಾಕೊಂಡು ನಿಜವಾಗ್ಲೂ ಅವರೇ ಇರೋದು.
ಹ್ಮ್ ಹೌದು,
ಎಲ್ಲ ದೊಡ್ಡ ದೊಡ್ಡವ್ರು ಏನಿರು, ನಾನು ಅದು ಮಾಡಿದ್ದೀನಿ, ಇದು ದಬ್ಬಾಕಿದ್ದೀನಿ ಅನ್ನೋರೆಲ್ಲ ಕೋರ್ಟ್ ಮೆಟ್ಲು ಎತ್ತವ್ರೆ ಡೈವರ್ಸ್ಗೆ. ಇವತ್ತು ಎಷ್ಟೋ ಜನ ಡೈವರ್ಸ್ ಆಗಿದೆ.
ಸತ್ಯ ಸತ್ಯ, ಹೌದು.
ಹಾ ಅಲ್ವಾ? ಅದೇ ಕೇಳ್ತಿದ್ದೀನಿ, ಮುಂದಿನ ದಿನಗಳಲ್ಲಾದ್ರೂ ನಮ್ಮ ಬಿಗ್ ಬಾಸ್ಗೆ ನಮ್ಮಂಥ ರೈತರ ಮಕ್ಕಳನ್ನ ಹಾಕೊಳ್ಳಿ, ನಿಮ್ಗೆ ದೇವರನ್ನ.
ಹ್ಮ್ ಹೌದು. ಅಲ್ಲ, ಇದು ಯಾಕೆಂದ್ರೆ ನಾನು ಇವಾಗ ತುಂಬಾ ಜನ ಜನಾಭಿಪ್ರಾಯವನ್ನ ಕೇಳಿದಾಗ ಬಿಗ್ ಬಾಸ್ ಬಗ್ಗೆ ಆಲ್ಮೋಸ್ಟ್ ತುಂಬಾ ಜನ ಹೇಳ್ತಿದ್ದ ಇದನ್ನೇ, ಏನ್ ನೀವು ಬಡವರನ್ನ ಹಾಕೊಳ್ಳಿ, ರೈತರ ಮಕ್ಕಳನ್ನ ಹಾಕೊಳ್ಳಿ, ಆಟೋ ಡ್ರೈವರ್ ಆಗಿರ್ಬೋದು, ಕೂಲಿ ಕೆಲಸ ಮಾಡೋರಾಗಿರ್ಬೋದು, ಆದ್ರೆ ಅವರಲ್ಲಿ ಪ್ರತಿಭೆಗಳಿರ್ತಾರೆ.
ಹೌದು
ನೀವು ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ಕೂಲಿ ಕೆಲಸ ಮಾಡ್ತಾರನ್ನ ಕರ್ಕೊಬಂದ್ ಕೂರ್ಸ್ಬಿಡಿ ಅಂತ ಹೇಳ್ತಾ ಇಲ್ಲ, ಪ್ರತಿಭೆಗಳಿರ್ತಾರೆ, ಆ ಪ್ರತಿಭೆಗಳನ್ನ ಕರ್ಕೊಬಂದ್ ಕೂರ್ಸಿ.
ಸರ್, ಎಷ್ಟು ಜನ ತೋರಿಸ್ಲಿ ನಾನು ಕಲಾವಿದರನ್ನ ಸರ್?
ಅಲ್ವಾ, ಅವರಲ್ಲೂ ಪ್ರತಿಭೆಗಳಿರ್ತಾರೆ.
ಅದರಲ್ಲಿ ನಾನು ಒಬ್ಬ, ನಿಜ ಹೇಳ್ತಿದ್ದೀನಿ, ನನ್ನಂಥವ್ರು ಎಷ್ಟೋ ಜನ ನಾನು ನೋಡಿದ್ದೀನಿ. ನೋಡಿ, ನಾನು ಸಿನಿಮಾ ರಂಗಿಗೆ ಬಂದು 13-14 ವರ್ಷ ಆಗ್ತಾ ಬಂತು.
ಹ್ಮ್
ಅವತ್ತಿಂದ ಇವತ್ತವರೆಗೂ ಕಷ್ಟ ಪಡ್ತಾನೆ ಇದ್ದೀನಿ. ಇವತ್ತುವರೆಗೂ ನಾನು ಏನೋ ಮಾಡ್ಬೇಕಂತ ಓಪ್ ಇಟ್ಕೊಂಡೇ ಇದ್ದೀನಿ, ಆಯ್ತಾ?
ಹೌದು.
ಒಂದು ಏನೋ ಒಂದು ಮಾಡೇ ಮಾಡ್ತೀನಿ, ಮಾಡಿದ್ಮೇಲೆ ನಾನು ಇದು ಮಾಡ್ತೀನಿ ಅಂತ ಒಂದು ಚಾಲೆಂಜ್, ಓಪನ್ ಚಾಲೆಂಜ್ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ನನ್ನಂಥವ್ರು ಇನ್ನೂ ಸಾವಿರ ಅಲ್ಲ ಸರ್, ಎಷ್ಟೋ ಲಕ್ಷ ಜನ ಇದ್ದಾರೆ ಅಲ್ವಾ?
ಹೌದು, ಖಂಡಿತ ಖಂಡಿತ ಖಂಡಿತ. ಅಂತ ಪ್ರತಿಭೆಗಳನ್ನ
ಕೊಡಿ
ನೀವು ಇವಾಗ ಏನು ಈಗ ಸುಮಾರು ಜನ ಕರ್ಕೊಬತ್ತೀರಿ, ಅದರಲ್ಲಿ ಒಂದು ಇಬ್ರು ಮೂರು ಜನ ಅಂತ ಪ್ರತಿಭೆಗಳು ಇದ್ದಾಗ ಬಿಗ್ ಬಾಸ್ಗೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ಒಂದು ಕಳೆ ಬರುತ್ತೆ ಅಂತ ನಾವು ಹೇಳ್ಬಹುದು. ಮುಂದಿನ ಬಾರಿ ಆದ್ರೂ ಮುಂದಿನ ನೆಕ್ಸ್ಟ್ 12ನೇ ಸೀಸನ್ ಅಲ್ಲಿ ನೀವು ಈ ಒಂದು ವಿಷಯಗಳಿಗೆ ಒಂದು ಮಹತ್ವವನ್ನ ಕೊಡಿ ಅಂತ ನಾವು ಕೂಡ ಬಿಗ್ ಬಾಸ್ ಅವ್ರಿಗೆ ಕೇಳ್ಕೊತೀವಿ. ಯಾಕಂದ್ರೆ ನನಗೆ ಗೊತ್ತಿದೆ ಬಿಗ್ ಬಾಸ್ ಟೀಮು ನಮ್ಮ ವಿಡಿಯೋಗಳನ್ನು ನೀವು ನೋಡೇ ನೋಡ್ತೀರಾ ಅಂತ ನಮಗೆ ಗೊತ್ತಿದೆ. ಅದಕ್ಕೋಸ್ಕರ ಆಲ್ಮೋಸ್ಟ್ ನಿಮ್ಗೆ ನಾವು ತಿಳಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದೀವಿ. ನಾವು ಬಿಗ್ ಬಾಸ್ ಅಲ್ಲಿ ಏನು ಲೋಪದೋಷಗಳಿವೆ ಅನ್ನೋದು ಕೂಡ ತಿಳಿಸುವಂತ ಪ್ರಯತ್ನವನ್ನು ಕೂಡ ನಮ್ಮ ವಿಡಿಯೋಗಳ ಮುಖಾಂತರ ನಾವು ಹೇಳ್ತಾ ಇದ್ದೀವಿ. ನೀವು ಮಾಡ್ತೀರಾ ಅಂತ ನಾವು ಕೂಡ ನಂಬ್ಕೊಳ್ತೀವಿ. ಸರ್, ಇನ್ನೇನು ಹೇಳಕ್ ಇಷ್ಟಪಡ್ತೀರಾ?
ಸರ್, ಇನ್ನೇನಿಲ್ಲ, ದಯಮಾಡಿ ನಮ್ಮ ಸುದೀಪ್ ಅಣ್ಣ ನೆಕ್ಸ್ಟ್ ಸಲ ಅವರೇ ಇರಬೇಕು ಅಂತ ನನ್ನ ರಿಕ್ವೆಸ್ಟು ಇದೇ ಬಿಗ್ ಬಾಸ್ಗೆ.
ಹ್ಮ್ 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 ಹ್ಮ್
ನೀನು ನೆಕ್ಸ್ಟ್ ಟೈಮ್ ನೀವೇನಾದರೂ ಮಾಡಿದಿದ್ರೆ ನಿಜವಾಗ್ಲೂ ಓಪನ್ ಆಗಿ ಹೇಳ್ತೀನಿ, ಒಬ್ಬ ಆಟೋ ಡ್ರೈವರು, ಒಬ್ಬ ರೈತ, ಒಬ್ಬ ಸೈನಿಕ ಆಗಲಿ, ಪ್ರತಿಯೊಬ್ಬರು ಯಾರೇ ಆಗಲಿ ಮಿಡಲ್ ಕ್ಲಾಸ್ ಆಗಿರೋರ್ನ ಹಾಕೊಳ್ಳಿ. ಇನ್ನೊಂದು ಈ ಸ್ವಾರ್ಥಿ ಬಿಟ್ಬಿಡಿ, ನಿಮ್ಮ ಚಾನಲಲ್ಲೇ ಕೆಲಸ ಮಾಡೋಂಥವ್ರು ಅಂಥ ಆರ್ಟಿಸ್ಟ್ಗಳನ್ನ ಬಿಟ್ಬಿಟ್ಟು ಹೊರಗಡೆ ಪ್ರಪಂಚ ತಂದು ಹಾಕಿ ಸರ್.
ಹೌದು ಹೌದು,
ಆವಾಗ ನಿಮ್ಮ ಬಿಗ್ ಬಾಸ್ಗೆ TRP ಬರುತ್ತೆ, ನಿಮ್ಗೆ ಇದು ಬರುತ್ತೆ.
ಸತ್ಯ ಸತ್ಯ.
ಅದನ್ನು ಬಿಟ್ಬಿಟ್ಟು ನೀವು ಅದನ್ನೇ ಮಾಡ್ತೀನಿ ಅಂದರೆ ನೆಕ್ಸ್ಟು ಮೊಬೈಲಲ್ಲಿ ಹೆಂಗೆ ಬ್ಯಾನ್ ಆಯ್ತಿದ್ರಲ್ಲೂ ಹಂಗೆ ಹೋಗ್ಬಿಡುತ್ತೆ. ಓಪನ್ ಆಗಿ ಹೇಳ್ತಿದ್ದೀನಿ, ಸೀರಿಯಸ್ ಆಗಿ ಹೋಗ್ಬಿಡುತ್ತೆ. ಅದನ್ನು ಮಾಡಬೇಡಿ. ನಮ್ಮಂಥ ಬಡವ್ರ ಮಕ್ಳು ಎಷ್ಟೋ ಜನ ಇದ್ದಾರೆ, ಅಂಥವ್ರಿಗೆ ಅವಕಾಶ ಕೊಡಿ sir.
Okay, thank you.
Okay, thank you sir.